ದಿವಸನೂ ನಾನು ಇಲ್ಲಿ ಗಂಟ ಏನು ಒಂದು ಪೊಸಿಷನ್ ಬಂದಿದ್ದೀನಿ, ಇದಕ್ಕೆ ಮೇನ್ ಕಾರಣ ಒಂದು ದರ್ಶನ್ ಇರ್ಬೋದು, ಮತ್ತೆ ಒಂದು ನಮ್ಮ ಪ್ರಭು ಸರ್ ಇರ್ಬೋದು. ಬಟ್ ಆ ಕಾರಣದಿಂದನೇ ನನ್ನ ಮಗನಿಗೆ ದರ್ಶನ್ ಅಂತಾನೆ ಹೆಸರಿಟ್ಟೆ. ಏಂತಿಕೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಇವತ್ತಿನ ದಿವಸ ನೋಡಿ, ಇವಾಗ ನನ್ಗೆ ಸಿನಿಮಾ ಕೊಡ್ತಾರೋ ಬಿಡ್ತಾರೋ ಏನೋ ಅನ್ನೋದು ಗೊತ್ತಿಲ್ಲ, ಬಟ್ ಮನೇಲಿ ಆ ವ್ಯಕ್ತಿ ಹೆಸರು ಹೇಳ್ಕೋಬೇಕು.
ಓಕೆ.
ಇವತ್ತಿನ ದಿವಸ ದರ್ಶನ್ ಸರ್ ಜೊತೆ ನಾನು ಮಾತಾಡ್ತಾ ಇಲ್ಲ ಜನರಲ್, ಏನೋ ಸಣ್ಣ ಪುಟ್ಟ ಮನಸ್ತಾಪ ಅದು ಇದು, ಬಟ್ ಏನೇ ಇದ್ರು ಅವ್ರ ಹೆಸರು ಹೇಳ್ಕೊಂಡು ಅವರು ನಾನಿಲ್ಲ ಅಂದ್ರೆ ನನ್ನ ಮಕ್ಳಿಗೆ ಅದು ಅರ್ಥ ಆಗ್ಬೇಕು. ಇವತ್ತಿನ ದಿವಸ ಏನ್ ನೀವು ಕುತ್ಕೊಂಡು ಏನು ಒಂದು ಪೊಸಿಷನ್ ಇದ್ರು ಏನೇ ಇದ್ರು ಅವ್ರು ನನ್ಗೊಂದು ಹೆಲ್ಪ್ ಮಾಡಿದ ಒಂದು ಇದು ಯಾವುದೇ ಕಾರಣಕ್ಕೂ ಮರಿಬಾರ್ದು ಅಂತ ಅದೊಂದು ಇಟ್ಕೊಂಡು 100% ಗೊತ್ತು ಅವ್ರಿಗೆ.
ಹಾ ಹಾ ಓಕೆ, ದರ್ಶನ್ ಅವ್ರಿಗೆ ಗೊತ್ತಾ ನಿಮ್ಮ ಮಗನಿಗೆ ದರ್ಶನ್ ಅಂತ ಹೆಸರಿಟ್ಟಿದ್ದೀನಿ ಅಂತ?
ಆ್ಯಕ್ಚುಲಿ ಅವನಿಗೆ ಆಕಾಶ್ ಆ ಅನ್ನೋ ಅಕ್ಷರದಿಂದ ಬಂತು. ಬಟ್ ಮನೇಲಿ ಯಾರು ಏನೇ ಅಂದ್ರೂ ನಾನು ಒಂದೇ ಮಾತು ಹೇಳಿದ್ದು, ಇಲ್ಲ ದರ್ಶನ್ ಅಂತ ಇಡಿ ಫಸ್ಟು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟೆ ಇಡ್ಸಿ.
ಅಂದ್ರೆ ನಿಮ್ಗೆ ಮತ್ತೊಂದು ಬದುಕು ಕೊಟ್ಟಿದ್ದವರು ದರ್ಶನ್ ಅವರು.
ಹೌದು, ಅಂದ್ರೆ ಅವಾಗ ಫೈಟ್ ಮಾಸ್ಟರ್ ಆದಾಗ ನನಗೆ ಕೊಟ್ಟಂತ ಒಂದು ಬದುಕು ಅಷ್ಟೇನೆ.
ಹಾಗಾಗಿ ಓಕೆ, ಆ ಒಂದು ರೆಸ್ಪೆಕ್ಟ್, ಆ ಒಂದು ಪ್ರೀತಿಗೋಸ್ಕರ ಮಗನಿಗೆ ಇಟ್ಟಿದ್ದು. ಮಗನಿಗೆ ಗೊತ್ತಾ ದರ್ಶನ್ ಅವ್ರ ಹೆಸರಿಟ್ಟಿರೋದು ರೀಸನ್ ಅಂತಾನೆ?
100% ಗೊತ್ತು, ಗೊತ್ತು, ಎಲ್ರಿಗೂ ಗೊತ್ತು, ನನ್ನ ಮನೇಲಿ ಎಲ್ರಿಗೂ ಗೊತ್ತು, ಇಂಡಸ್ಟ್ರಿಗೂ ಗೊತ್ತು ಆ್ಯಕ್ಚುಲಿ ಹೇಳ್ಬೇಕು ಅಂತ.
ಓಕೆ. ಹ್ಮ್ ಹ್ಮ್ ವಾ.